ಸರ್, ನಾವು 5 ಕೋಟಿ ತನಕ ಲೋನ್ನ ಕೊಡಿಸ್ತೀವಿ, ಸಿಂಗಲ್ ರುಪಿ ಕಮಿಷನ್ ಚಾರ್ಜ್ ಮಾಡದೆ, ಯಾವುದೇ ಸೆಕ್ಯೂರಿಟಿ ಅವಶ್ಯಕತೆ ಇಲ್ಲದೆ.
ನಿಮಗೆ 15,000ದವರೆಗೂ ಸಂಬಳ ಬರ್ತಿದ್ರೆ ಸಾಕು, 1.5 ಲಕ್ಷದವರೆಗೂ ಒಂದೇ ದಿನದಲ್ಲಿ ಲೋನ್ ಕೊಡಿಸ್ತೀವಿ. ನಿಮ್ದೇನಾದ್ರೂ ಕ್ಯಾಶ್ ಸ್ಯಾಲ್ರಿ ಆಗಿತ್ತು ಅಂತ ಅಂದ್ರೆ 20,000ಕ್ಕಿಂತ ಜಾಸ್ತಿ ಬರ್ತಾ ಇರಬೇಕು.
ಈಗ ನೀವು ಯಾವ ಲೊಕೇಶನಲ್ಲಿ ಇದರ ಕಮೆಂಟ್ ಮಾಡಿ. ನಾನು ನಿಮಗೆ ಲೋನು ಸಿಗುತ್ತಾ ಇಲ್ವಾ ಅಂತ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ.
ಲೋನ್ ಬೇಕಾಗಿರೋ ತುಂಬ ಜನಕ್ಕೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಶೇರ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಅಂತ. ನಮ್ಮದು ಋಣಮಾರ್ಗ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಅಂತ. ಸುಮಾರು 10 ವರ್ಷಗಳ ಕಾಲ ನಾವು ಈ ಲೋನ್ಸ್ನ ಅರೇಂಜ್ ಮಾಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದೀವಿ. ಸುಮಾರು 3,500 ಕಸ್ಟಮರ್ಸ್ಗೆ ನಾವು ಲೋನ್ಸ್ನ ಅರೇಂಜ್ ಮಾಡಿದ್ದೀವಿ. ನಮ್ಮ ಕಂಪನಿಯಿಂದ ನಿಮಗೆ ಯಾವುದೆಲ್ಲ ರೀತಿ ಲೋನ್ಸ್ನ ಕೊಡ್ತೀವಿ ಅಂತ ತಿಳ್ಕೊಳ್ಳೋದಕ್ಕೆ ಈ ಕಂಪ್ಲೀಟ್ ವಿಡಿಯೋನ ನೋಡಿ. ಸೊ ನಮ್ಮಲ್ಲಿ personal loan, business loan, home loan, gold loan, education loan, car loan, all commercial vehicle loans, ಎಲ್ಲ ಥರ ಲೋನ್ಸ್ನ ಕೊಡ್ತೀವಿ. ಮೊದಲನೇದಾಗಿ ಪರ್ಸ್ನಲ್ ಲೋನು. ಪರ್ಸ್ನಲ್ ಲೋನ್ ಅಂತ ಅಂದರೆ ನಮ್ಮಲ್ಲಿ ಕನಿಷ್ಠ 15,000 ಸ್ಯಾಲ್ರಿ ಅಕೌಂಟಿಗೆ ಬಂದರೆ ಸಾಕು, ನಾವು ಪರ್ಸ್ನಲ್ ಲೋನ ಅರೇಂಜ್ ಮಾಡ್ಕೊಡ್ತೀವಿ. ಬೇಸಿಕ್ ಕ್ರೈಟೀರಿಯಾ ಅಂತ ಅಂದರೆ 700 ಅಥವಾ ಅದಕ್ಕಿಂತ ಮೇಲಾಗಿ ಸಿಬಿಲ್ ಮೇಂಟೈನ್ ಮಾಡಿದರೆ ತುಂಬ ಒಳ್ಳೆಯದು. ಈಸಿಯಾಗಿ ಒಂದೇ ದಿನದಲ್ಲಿ, ಒಂದೇ ಗಂಟೆಯಲ್ಲಿ ಆಗೋ ಚಾನ್ಸಸ್ ಇರುತ್ತೆ. ಪರ್ಸ್ನಲ್ ಲೋನ್ಗೆ ತುಂಬ ಸಿಮಿಲರ್ ಬೇಸಿಕ್ ಡಾಕ್ಯುಮೆಂಟ್ಸ್ ಅನ್ನೋದು ಬೇಕಾಗಿರುತ್ತೆ. ಬೇಸಿಕ್ ಅಡ್ರೆಸ್ ಪ್ರೂಫು, ಒಂದು ಪ್ಯಾನ್ ಕಾರ್ಡು ಮತ್ತು 3 months bank statement. Pay slips ಇದ್ರೂ ಓಕೆ, ಇಲ್ಲ ಅಂದ್ರೂ ಓಕೆ, ನಾವೇ ಹೆಲ್ಪ್ ಮಾಡ್ತೀವಿ ರೆಡಿ ಮಾಡ್ಕೊಡ್ಲಿಕ್ಕೆ, ಸ್ಯಾಲ್ರಿ ಸ್ಲಿಪ್ಸ್ ಇಲ್ಲ ಅಂದ್ರು. ಪರ್ಸ್ನಲ್ ಲೋನ್ ಅಂತಕ್ಕಂಥದ್ದು ಸುಮಾರು ನಾವು 50,000ದಿಂದ ಹಿಡಿದು ಸುಮಾರು 1-1.5 ಕೋಟಿ ತನಕ ಅರೇಂಜ್ ಮಾಡ್ಕೊಡ್ಬಹುದು. ಇದು ಬೇಸಿಕ್ಲಿ ಬೇಸ್ಡ್ ಆನ್, ಡಿಪೆಂಡ್ ಅಂತ ಕಸ್ಟಮರ್ಗೆ ಎಷ್ಟು ಕಟ್ಟಲಿಕ್ಕೆ ಆಗುತ್ತೆ, ಎಷ್ಟು ಸ್ಯಾಲ್ರಿ ಇದೆ ಅನ್ನೋದು ಡಿಫೈಡ್ ಆಗುತ್ತೆ. ಸೊ ನೆಕ್ಸ್ಟು ನಾವು ಬಿಸ್ನೆಸ್ ಲೋನ್ ಬಗ್ಗೆ ಮಾತಾಡೋದಾದರೆ, ಎಲ್ಲ ಬ್ಯಾಂಕ್ಸಲ್ಲಿ ಸುಮಾರು 3 ವರ್ಷ ಹಳೇದಿರಬೇಕು, 1 ಕೋಟಿ ಟರ್ನ್ ಓವರ್ ಇರಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ನಾವು ಆ ಕಸ್ಟಮರ್ದು ಎಲ್ಲಾಗುತ್ತೆ, ಅವ್ರ ಪ್ರೊಫೈಲ್ ಏನು, ಅವ್ರ ಬಿಸ್ನೆಸ್ ಏನು, ಎಷ್ಟು ವರ್ಷದ ಹಳೆದು, ಈವನ್ 6 ಮಂತ್ಸ್ ಇರಲಿ, ಒಂದು ವರ್ಷ ಇರಲಿ, 2 ವರ್ಷದಿರಲಿ, ಈವನ್ 1 ಕೋಟಿ ಟರ್ನ್ ಓವರೇ ಇರಬೇಕಂತೇನಿಲ್ಲ. 20 ಲಕ್ಷ, 30 ಲಕ್ಷ, 40 ಲಕ್ಷ, ಸಣ್ಣ ಸಣ್ಣ ಬಿಸ್ನೆಸ್ಸು, ದೊಡ್ಡ ದೊಡ್ಡ ಬಿಸ್ನೆಸ್ ಎಲ್ಲ ಇರುತ್ತೆ. ಎಲ್ಲದಕ್ಕೂ ಯಾವ ಬ್ಯಾಂಕಲ್ಲಿ ಬೆಸ್ಟ್ ಆಗುತ್ತೆ ಅಂತ ಅವ್ರ ಬೇಸಿಕ್ ಟರ್ನ್ ಓವರ್ ಮೇಲೆ, ಅವರ ಎಷ್ಟು ಹಳೆಯದು ಬಿಸ್ನೆಸ್ ಅನ್ನೋದನ್ನ ನೋಡಿ, ಅದು ಎಕ್ಸಾಕ್ಟ್ ಯಾವ ಬ್ಯಾಂಕಲ್ಲಿ ಬೆಸ್ಟ್ ಆಗುತ್ತೆ ಅಲ್ಲಿನ ಬಿಸ್ನೆಸ್ ಲೋನ್ನ ಮಾಡ್ಕೊಡ್ತೀವಿ. ನೋಡಿ, ಬಿಸ್ನೆಸ್ ಲೋನ್ಗೆ ವೆರಿ ಸಿಂಪಲ್ ಡಾಕ್ಯುಮೆಂಟ್ಸ್ ಅನ್ನೋದು ಇರುತ್ತೆ. ಒಂದು basic registration, Aadhaar card, PAN card, 6 ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಇದ್ದರೆ ಸಾಕು, ಬಿಸ್ನೆಸ್ ಲೋನ್ ಅನ್ನೋದು ಸಿಗುತ್ತೆ. ಬಿಸ್ನೆಸ್ ಲೋನಲ್ಲಿ ಇನ್ನೂ ತುಂಬ ಥರ ಇರುತ್ತೆ. ಓಡಿ ಬೇಕಂತಾರೆ, ಕ್ಯಾಶ್ ಕ್ರೆಡಿಟ್ ಬೇಕು ಅಂತಾರೆ. ಅದು ಸುಮಾರು 5 ಕೋಟಿ ತನಕ ನಾವು ಅರೇಂಜ್ ಮಾಡಿಕೊಡ್ಬಹುದು. ನೆಕ್ಸ್ಟ್ ಹೇಳೋದಾದರೆ ಹೋಮ್ ಲೋನು ಮತ್ತು ಮಾರ್ಟ್ಗೇಜ್ ಲೋನ್ ಬಗ್ಗೆ ಹೇಳ್ತೀನಿ. ಸೊ ಕಸ್ಟಮರ್ಸ್ ತುಂಬ ಜನ ಏನು ಮಾಡ್ತಾರೆ ಅಂತ ಅಂದರೆ, ಡೈರೆಕ್ಟಾಗಿ ಅವ್ರದ್ದು ಎಲ್ಲಿ ಅಕೌಂಟ್ ಇರುತ್ತೆ, ಇಲ್ಲ ಅಂತ ಅಂದರೆ ಒಂದು ಫೇಮಸ್ ಬ್ಯಾಂಕು ಹೋಮ್ ಲೋನ್ಸ್ಗೆ ಯಾವುದಾಗಿರುತ್ತೆ ಅದಕ್ಕೆ ಹೋಗ್ತಾರೆ. ವಿಷಯ ಏನಂತ ಅಂದರೆ, ಹೋಮ್ ಲೋನ್ಸ್ ಅನ್ನೋದು ಎಲ್ಲ ಬ್ಯಾಂಕ್ಸಲ್ಲೂ ಆಗೋದಿಲ್ಲ ಎಲ್ಲ ಥರ ಕಸ್ಟಮರ್ಸ್ಗೆ. ಪ್ರಾಪರ್ಟಿ ಅನ್ನೋದು ಕೆರೆ ಪಕ್ಕದಲ್ಲಿರ್ಬೋದು, ರಾಜಕಾಲುವೆ ಹತ್ರ ಇರ್ಬೋದು, ಹೈಟೆನ್ಷನ್ ವೈರ್ ಹತ್ರ ಇರ್ಬೋದು, ದೇವಸ್ಥಾನದಲ್ಲಿ ಪಕ್ಕದಲ್ಲಿರಬಹುದು, ಕೆಲವ್ರದ್ದು ಸಣ್ಣ ಪುಟ್ಟ ಸಿಬಿಲ್ ಇಶ್ಯೂಸ್ ಇರಬಹುದು, ಅಥವಾ ಎ ಖಾತಾ, ಬಿ ಖಾತಾ, ಮ್ಯಾನ್ಯಲ್ ಖಾತಾ, ಒಂದಲ್ಲ ಎರಡಲ್ಲ ತುಂಬ ಪ್ರಾಪರ್ಟಿ ಏನೋ ಇಶ್ಯೂಸ್ ಅನ್ನೋದು ಇರುತ್ತೆ ಹೋಮ್ ಲೋನ್ಸ್ನಲ್ಲಿ. ರೈಟ್ ಬ್ಯಾಂಕ್ ಅನ್ನೋದು ಮ್ಯಾಚ್ ಮಾಡಬೇಕಾಗುತ್ತೆ ಹೋಮ್ ಲೋನಲ್ಲಿ. ಆ ಕೆಲಸನ ನಾವು ಹೋಮ್ ಲೋನ್ಸಲ್ಲಿ ಈಸಿಯಾಗಿ ಮಾಡಿಕೊಡ್ತೀವಿ. ನೋಡಿ, ಹೋಮ್ ಲೋನ್ನಲ್ಲಿ ಬೇಸಿಕ್ಲಿ ಎರಡು ಥರ ಡಾಕ್ಯುಮೆಂಟ್ಸ್ ಅನ್ನೋದು ಅವಶ್ಯಕತೆ ಇರುತ್ತೆ. ಫಸ್ಟ್ ಬೇಸಿಕ್ಲಿ ಅವ್ರು ಸ್ಯಾಲ್ರಿಡ್ ಆಗಿದ್ದರೆ ಅವ್ರ ಇನ್ಕಮ್, ಸ್ಯಾಲ್ರಿ ಡಾಕ್ಯುಮೆಂಟ್ಸ್ ಇರಬಹುದು, ಸ್ಯಾಲ್ರಿ ಸ್ಲಿಪ್ಸ್ ಇರಬಹುದು, ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬಹುದು. ಪ್ರೈಮರಿಯಾಗಿ ಆ ಎಲ್ಲ ಲೋನ್ಸ್ಗೆ ತಗೊಳ್ಳೋಂಗೆ ಆಧಾರ್ card, PAN card, address proof ಅನ್ನೋದು ತಗೊತೀವಿ ಐಡಿ ಪ್ರೂಫು ಜೊತೆಗೆ.
So other than that, property documents 15ರಿಂದ 30 ವರ್ಷದ ತನಕ ಅದು ಹಳೆ ಓನರ್ಸ್ ಯಾರು, ಆ EC ಏನು, ಟ್ಯಾಕ್ಸ್ ಪೇಡ್ ಏನು, ಮದರ್ ಡೀಡ್ಸ್ ಯಾವುವು, ಸೇಲ್ ಡೀಡ್ಸ್ ಯಾವುವು, ಎಲ್ಲ ಡಾಕ್ಯುಮೆಂಟ್ಸ್ನ, ರೆವಿನ್ಯೂ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೊತೀವಿ. ಅದು ಹೇಳ್ದಂಗೆ ಸುಮಾರು 10 ಲಕ್ಷದಿಂದ ಸುಮಾರು 3 ಕೋಟಿ, 4 ಕೋಟಿ ತನಕ home loans, construction, purchase purpose ಕೊಡ್ತೀವಿ. ಮಾರ್ಟ್ಗೇಜ್ ಲೋನ್ ಅಂತಂದರೆ ಅದಕ್ಕೆ ಕೊನೆ ಇಲ್ಲ. ಸುಮಾರು 100 ಕೋಟಿ ಆಗಲಿ ಎಲ್ಲ ಬ್ಯಾಂಕ್ಸ್ನ ಇಂದ ನಾವು ಅರೇಂಜ್ ಮಾಡಿಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ಮೇಜರ್ ಆಗಿ ಈ ಮೂರು ಲೋನ್ ಅಲ್ಲದೆ ನಾವು ಗೋಲ್ಡ್ ಲೋನ್ಸ್ನ ಕೊಡ್ತೀವಿ, ವೆಹಿಕಲ್ ಲೋನ್ಸ್ನ ಕೊಡ್ತೀವಿ. I mean white board ಇರಬಹುದು, ಯೆಲ್ಲೋ ಬೋರ್ಡ್ ಇರಬಹುದು, ಮತ್ತು ಕಮರ್ಷಿಯಲ್ ವೆಹಿಕಲ್ ಲೋನ್ಸ್ ಕೊಡ್ತೀವಿ, ಮತ್ತು ಎಜುಕೇಷನ್ ಲೋನ್ಸ್ನ ಕೂಡ ಅರೇಂಜ್ ಮಾಡ್ತೀವಿ. ಸೊ ನೋಡಿ, ಋಣಮಾರ್ಗ ಅನ್ನೋದು ಒಂದು ಫಿನ್ಟೆಕ್ ಕಂಪನಿ ಅಷ್ಟೇ. ನಾವು ಡೈರೆಕ್ಟಾಗಿ ನಮ್ಮ ಕಂಪನಿಯಿಂದ ನಿಮಗೆ ಲೋನ್ ಕೊಡ್ತಾ ಇಲ್ಲ. ಸುಮಾರು 120ಕ್ಕೂ ಹೆಚ್ಚು ಬ್ಯಾಂಕು ಫೈನಾನ್ಸಸ್ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಆ ಬ್ಯಾಂಕ್ಸ್ ಜೊತೆ ನಿಮಗೆ ಫ್ರೀ ಆಗಿ ಯಾವುದೇ ರೀತಿ ಸಿಂಗಲ್ ರುಪಿ ಚಾರ್ಜ್ ಮಾಡ್ದಂಗೆ ನಾವು ಕೊಡ್ತೀವಿ. ನೋಡಿ, ಇದ್ರ ಬಗ್ಗೆ ನಾನು ತುಂಬ ಸೀರಿಯಸ್ ಆಗಿ ಮೆನ್ಷನ್ ಮಾಡ್ತೀನಿ. ಸುಮಾರು 100 ಜನ ನಮಗೆ ಕಾಲ್ ಮಾಡಿದ್ರೆ ಸುಮಾರು ಒಂದು 25-30 ಜನ ಆಲ್ರೆಡಿ ಮೋಸ ಹೋಗಿರ್ತಾರೆ. ಯಾವುದೇ ರೀತಿ ನಾವಾಗಲಿ ನಮ್ಮ ಟೀಮ್ ಆಗಲಿ ಸಿಂಗಲ್ ಒಂದೇ ಒಂದು ರುಪಿ ನಾವು ಚಾರ್ಜ್ ಮಾಡೋದಿಲ್ಲ, ಚಾರ್ಜ್ ಬರೋದಿಲ್ಲ. ಯಾಕೆ ಅಂತ ಅಂದರೆ ಲೋನ್ ತಗೊಳ್ಳೋರು ನೀವು ಇಂಟ್ರೆಸ್ಟ್ ಸಮೇತ ಬಡ್ಡಿ ಸಮೇತ ಬ್ಯಾಂಕ್ ಕಟ್ಟಬೇಕಾದ್ರೆ ನಾವೇನಕ್ಕೆ ಚಾರ್ಜ್ ಮಾಡಬೇಕು? ಓ ನಮಗೇನು ಅಂತ ಅಂತೀರಾ? ನೋಡಿ, ನಾವು ಆ ಬ್ಯಾಂಕ್ಸ್ ಜೊತೆ ಟೈಅಪ್ ಆಗಿರೋದ್ರಿಂದ ಅವ್ರಿಗೆ ಮಾರ್ಕೆಟಿಂಗ್ ಕಾಸ್ಟು, ನಿಮ್ಮನ್ನು ಹುಡುಕೊಡೋ ಕಾಸ್ಟ್ ಅನ್ನೋದು ಅವ್ರ ಎಂಪ್ಲಾಯೀಸ್ ಕೊಡಬೇಕಾಗುತ್ತೆ. ಅವರೆಲ್ಲ ಇಲ್ಲದೆ ನಾವೇ ಮಾಡ್ಕೊಡ್ತಿದ್ದೀವಿ ಅಂತ ಅಂದರೆ ನಿಮ್ಮ ಅಪ್ಲಿಕೇಶನ್ಗೆ ಬ್ಯಾಂಕ್ ಅವರೇ ನಮಗೆ ಒಂದು 10 ರೂಪಾಯಿ ಅಂತ ಕೊಡ್ತಾರೆ. ಅದನ್ನು ನಾವು ಇಟ್ಕೊಂಡ ಇದನ್ನೆಲ್ಲ ಸರ್ವಿಸಸ್ನ ರನ್ ಮಾಡ್ತಾ ಇರ್ತೀವಿ. ಪ್ರೆಸೆಂಟ್ ನಾವು 80% ಕಸ್ಟಮರ್ಸ್ ಬ್ಯಾಂಗ್ಳೂರಿಂದಾನೇ ಫೋನ್ ಮಾಡ್ತಾರೆ. ಆದರೆ ನಾವು ಮೈಸೂರು ಇರಬಹುದು, ಮಂಗಳೂರು ಇರಬಹುದು, ಹುಬ್ಳಿ, ಬೆಳಗಾಂ, ಬೀದರ್ ಇರಬಹುದು, ಈವನ್ ತುಮಕೂರು ಇರಬಹುದು, ದಾವಣಗೆರೆ ಇರಬಹುದು, ಈ ಎಲ್ಲ ಲೊಕೇಶನ್ಸ್ನಲ್ಲಿ ಖಂಡಿತವಾಗ್ಲೂ ಅರೇಂಜ್ ಮಾಡಲಿಕ್ಕೆ ಪಾಸಿಬಿಲಿಟಿ ಇದೆ. ಬೆಂಗಳೂರಿನಲ್ಲಿ ಜಾಲಹಳ್ಳಿ ಕ್ರಾಸ್ ಪಕ್ಕ ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಹಿಂದೆ ನಮ್ಮ ಆಫೀಸ್ ಇರ್ತಕ್ಕಂಥದ್ದು. ನೀವು ಯಾರೇ ಬರಬೇಕು ಅಂತಂದರೆ ಋಣಮಾರ್ಗ ಅಂತ ಮೇಲ್ಗಡೆ ಹಾಕಿರ್ತಕ್ಕಂಥ ಹೆಸರನ್ನ ನೀವು ಗೂಗಲ್ ಲೊಕೇಶನ್ಸಲ್ಲಿ ಹಾಕಿ ಹುಡ್ಕೊಂಡ್ಬರಬಹುದು. ಮತ್ತು ನಾವು ಮೆನ್ಷನ್ ಮಾಡಿರ್ತಕ್ಕಂಥ ಫೋನ್ ನಂಬರ್ಸ್ನ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಟೀಮು ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ.